ನೀ ಅಲ್ಲಿ ಸುಮ್ಮನೆ ಆ ಕಡೆ ಇದು ಮಾಡಂಗ. ಹಾಂ, ಅಲ್ಲ, ಆ್ಯಕ್ಚುಲಿ ಒಲಿ ಹೆಚ್ಚೇನ ಅಂತಂದೇಳಿ ಓಡ್ ಬಂದೆ ನಾನು. ಈಗೇನು ಹಂಗೆ ಎಲ್ಲ ಮಾಡರ್ನ್ ಆಗ್ಬಿಟ್ಟಾವಲ್ಲ, ಒಲಿ ಹಂಗೆ ಗ್ಯಾಸ್ ಮೇಲೆಲ್ಲ ಮಾಡ್ತಾರಲ್ಲ ಒಲಿ. ಇಲ್ಲ, ನಾನು ನೋಡು ಅಜ್ಜಿ ಸುಣ್ಣ ಬರ್ತಾ ನೋಡಿದೆ, ಎಷ್ಟು ಚಂದ ಬಂದ ನೋಡಿದೆ ಅಜ್ಜಿ. ಒಂದೊಂದು ಮಲಿ ದೊಡ್ಡ ಇರ್ತಾವ, ಇವು ಸಣ್ಣ ಅದಾವ.
ಅಗ್ದಿ ಸಣ್ಣ ಹೋದ್ರು.
ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ನಾನು ತವ್ರ ಮನೆಗೆ ಬಂದಿದ್ದೆ. ತವ್ರ ಮನೆ ಸಿರಿ ಎಲ್ಲ ತೋರಿಸಿದ್ರಾಯ್ತು ಅಂತಂದು ಹೇಳಿ ನಾನು ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ. ಅದೆಲ್ಲ ತೋರ್ಸೋಣ, ನಾನು ಏನೇನು ಮಾಡಿದೆ ರಜಕ್ಕೆ ಹೋದಾಗ ಅಂತಂದು ಹೇಳಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೆ ನನ್ನ ಚಾನಲ್ ನೀವೆಲ್ಲ ಫಾಲೋ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಏನೇನು ಹಾಕಿದ್ದೆ, ಏನೇನು ಮಾಡಿದೆ ಅಂತ. ಅಡಿಕೆ ತೋಟಕ್ಕೆ ಹೋಗಿದ್ದೆ. ಅಡಿಕೆ ತೋಟದಲ್ಲೆಲ್ಲ ಏನೇನು ಮಾಡಿದ್ವಿ ಅಂತಂದು ಹೇಳಿ ನೀವು ನೀವೆಲ್ಲ ನನ್ನ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ನಾನೆಲ್ಲ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ ಅಡಿಕೆ ತೋಟ ಅಂತಂದು ಹೇಳಿ, ಅದನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಏನೇನು ಎಂಜಾಯ್ ಮಾಡಿದೆ, ಯಾರೆಲ್ಲ ನೀವು ತವ್ರ ಮನೆಗೆ ರಜಕ್ಕೆಲ್ಲ ಹೋಗಿದ್ದೀರಿ ರಜೆ ಟೈಮಲ್ಲ, ಸರಿ ನಾನು ತವ್ರ ಮನೆಗೆ ಹೋಗಿದ್ದೆ, ಅದಕ್ಕೆ ನಾನು ಏನೇನು ಮಾಡಿದೆ ತವ್ರ ಮನೇಲಿ ಅಂತ. ಎಲ್ಲ ಹೆಣ್ಮಕ್ಳಿಗೂ ತವ್ರ ಮನೆ ಅಂದರೆ ತುಂಬ ಖುಷಿ. ಮತ್ತು ಅಲ್ಲಿ ಎಂಥ ಕಷ್ಟ ಇದ್ದರೂ ಏನು ಸುಖ ಇದ್ದರೂ ಕೂಡ ತವ್ರ ಮನೆ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಒಂದು ದೊಡ್ಡ ಅಭಿಮಾನ, ಒಂದು ಸಂತೋಷ ಅಲ್ವಾ. ಅದಕ್ಕೆ ನಾನು ಅಲ್ಲಿ ನಾವು ಏನೇನು ಮಾಡಿದ್ವಿ ಅಂತ ತೋರ್ಸ್ಕೊಳಕ್ಕೆ ಒಂದು ಅವಕಾಶ ಈಗ ಅದೇ ನಾನು ಅದನ್ನೇ ನಾನು ಹೇಳ್ತಾ ಇದ್ದೆ. ಅದೇ ಫಸ್ಟ್ ನಾನು ಹೋಗೋ ಫಸ್ಟ್ ಡೇ ನಾನು ಅಲ್ಲಿ ಹೋಗ್ತಿದ್ದಂಗೆ ನಾನು ಅಡಿಕೆ ತೋಟಕ್ಕೆ ಹೋಗಿದ್ದೆ. ಅದು ಅಡಿಕೆ ತೋಟದಲ್ಲೆಲ್ಲ ನಾವು ಎಲ್ಲ ಎಂಜಾಯ್ ಮಾಡಿದ್ವಿ. ಅಲ್ಲಿ ಹೊಂಬಾಳೆ ಎಲ್ಲ ಅಡಿಕೆ ಎಲ್ಲ ಐದು ವರ್ಷಕ್ಕೆ ಫಲ ಕೊಡ್ತಾ ಇದೆ. ಈಗ ಈಗ ಈ ಡಿಸೆಂಬರ್ ಬಂದರೆ ಐದು ವರ್ಷ ಅದು ಫಲ ಕೊಡ್ತಾಯಿದೆ. ಅದೆಲ್ಲ ತೋರಿಸಿದೆ. ಅಲ್ಲೆಲ್ಲ ಕಾಯಿಪಲ್ಯ ಹಾಕಿದ್ರು, ಕಾಯಿಪಲ್ಯ ಎಲ್ಲ ತೋರಿಸಿದ್ವಿ. ಟ್ಯಾಕ್ಟ್ರಲ್ಲಿ ಒಂದು ಒಳ್ಳೆ ಗುಡ್ ಎಕ್ಸ್ಪೀರಿಯನ್ಸು, ಒಂದು ಅನುಭವ, ಟ್ಯಾಕ್ಟ್ರಲ್ಲೆಲ್ಲ ಹೋಗಿದ್ದು ಅದೆಲ್ಲ ನಿಮಗೆ ತೋರಿಸಿದ್ದೀನಿ. ನೀವು ನೋಡಿದ್ದೇ ಆಗಿದ್ರೆ, ವಿಡಿಯೋ ನೋಡಿದ್ದರಾಗಿದ್ದರೆ ನಿಮಗೆ ಗೊತ್ತಾಗುತ್ತೆ. ನೋಡಿಲ್ಲ ಅಂದರೆ ಆ ವಿಡಿಯೋ ನೋಡ್ಕೊಂಬನ್ನಿ. ಹಳ್ಳಿ ಬದುಕು, ರೈತರ ಬದುಕು, ಹಳ್ಳಿ ಜೀವನ ತುಂಬ ಚೆನ್ನಾಗಲ್ಲ, ನನಗಂತೂ ಖುಷಿ ಆಗುತ್ತೆ. ಹಳ್ಳಿ ಬದುಕು ಹಳ್ಳಿ ಜೀವನ ಅನ್ನೋಕ್ಕಿಂತನೂ ತವ್ರ ಮನೆ ಅನ್ನೋದೇ ನಮಗೆ ದೊಡ್ಡ ಖುಷಿ. ನಾನು ಅಲ್ಲೆಲ್ಲ ಭಾಳ ಎಂಜಾಯ್ ಮಾಡಿದೆ. ಮಗಳಿಗೆ ರಜಾ ಅಂತಂದು ಹೇಳಿ ಕರ್ಕೊಂಡು ಹೋಗಿದ್ದೆ ನಾನು. ನಾನು ಒಂದೊಂದು ಕ್ಷಣವೂ ನಾನು ಮಿಸ್ ಮಾಡ್ಕೊಳ್ದೆ ಎಲ್ಲ ಎಲ್ಲ ಎಂಜಾಯ್ ಮಾಡಿದೆ. ಹಾಗೆ ಮತ್ತು ನಾನು ನಮ್ಮೂರ ದೇವಸ್ಥಾನ ಕದರಮಂಡಲಗಿ ಕಾಂತೇಶನ ನಾನೆಲ್ಲ ನೋಡಿದ್ದೀನಿ. ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ, ಕದರಮಂಡಲಗಿ ಕಾಂತೇಶನ ಮಹಿಮೆ ಅಂತಂದೇಳಿ. ನಾವು ಹುಟ್ಟಿದೂರಲ್ಲಿ ಇಂಥ ದೊಡ್ಡ ಮಹಿಮೆ, ಇಂಥ ಪವಾಡ ಪವಾಡ ವೀರ ಹನುಮಂದ ಎಲ್ಲ ಚರಿತ್ರೆ ಇದೆ, ಮತ್ತು ಇಂಥ ಒಳ್ಳೆ ದೇವಸ್ಥಾನ ಇದೆ, ಇಂಥ ದೊಡ್ಡ ದೇವಸ್ಥಾನ ಇದೆ ಅಂತಂದೇಳಿ ನನಗೆ ಖುಷಿ. ಮತ್ತು ಇದನ್ನು ನೀವು ನೋಡಿಲ್ಲ ಅಂದರೆ ಇದನ್ನು ಅಪ್ಲೋಡ್ ಮಾಡ್ಕೊಂಬ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಒಂದು ದಿವಸ ನಾವು ನನ್ನ ಚಾನಲಲ್ಲಿ ಹೋಗ್ಬೇಕಾದ್ರೆ ನೀವು ನೋಡ್ಕೊಂಬರ್ಬೋದು. ಹಾಗೆ ಮತ್ತು ಒಂದು ದಿವಸ ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋದಾಗೆ ಹನುಮ ಜಯಂತಿ ಇತ್ತು. ಹನುಮ ಜಯಂತಿಗೆ ಹೋಗಿ ಹನುಮ ಜಯಂತಿದೆಲ್ಲ ಅದು ತೊಟ್ಲಿಕ್ಕೆ ಹಾಕಿದ್ದು ಹನುಮನ್ನ ಅದನ್ನೆಲ್ಲ ನೋಡಿಕೊಂಡು ಅದನ್ನು ಅಪ್ಲೋಡ್ ಮಾಡಿದ್ದೆ ನನ್ನ ಶಾರ್ಟ್ಸ್ ವಿಡಿಯೋದಲ್ಲಿ, ಅದನ್ನು ನೋಡ್ಕೋಬೋದು ನೀವು. ಅದು ಅಲ್ಲೆಲ್ಲ ಮಾಡಿಕೊಂಡು ಮತ್ತು ಪ್ರಸಾದ ಎಲ್ಲ ಕೊಟ್ಟರು, ಪಾಯಸ ಎಲ್ಲ ಇತ್ತು. ಅಷ್ಟು ಮಂದಿಗೆ ರೊಟ್ಟಿ ಪಲ್ಯ ಅನ್ನ ಸಾರು ಅದು ಚೆನ್ನಾಗಿತ್ತು. ಅದನ್ನು ಎಲ್ಲ ನಾವು ಊಟ ಮಾಡಿಕೊಂಡು ಬಂದ್ವಿ.
ಚಿಕ್ಕವರಿದ್ದಾಗೆಲ್ಲ
ಚಿಕ್ಕವರಿದ್ದಾಗೆಲ್ಲ ನಮಗೇನು ಗೊತ್ತಿಲ್ದಂಗೆ ಎಲ್ಲ ಕಲ್ತ್ಬಿಟ್ಟಿರ್ತೀವಿ, ಎಲ್ಲ ಮಾಡಿರ್ತೀವಿ. ಈಗ ನಾವು ನೆನೆಸ್ಕೊಂಡ್ವಿ ಅಂತಂದರೆ ಅದನ್ನು ಮಾಡ್ತಿದ್ದೇವಾ, ಅದನ್ನು ಮಾಡ್ತಿದ್ವಾ, ಇದನ್ನು ಮಾಡ್ತಿದ್ದೀವಾ ಅಂತಂದೇಳಿ ನನಗಂತೂ ಅನಿಸುತ್ತೆ. ನಿಮಗೆಲ್ಲ ಹಾಗೆ ಅನಿಸುತ್ತಾ ಹೇಳ್ರಿ. ಯಾಕಂದರೆ ನಾನು ಯಾಕೆ ಹೇಳಕ್ಕೆ ಬಂದೆ ಅಂತಂದ್ರೆ, ಇಲ್ಲಿ ನಾನು ಸ ಎಸ್ ಎಸ್ ಎಲ್ ಸಿ ಇದ್ದಾಗೆಲ್ಲ compulsory S S L C ಮುಗಿದ ಮೇಲೆ ಕಂಪಲ್ಸರಿ ನಾವು ಇಲ್ಲಿ ಹಾಲು ಹಿಂಡೋದು, ಹಾಲು ಹಿಂಡ್ತಿದ್ವಿ. ಎರಡು ಆಕಳ ಇದ್ವು ಅವಾಗೆಲ್ಲ. ನಮ್ಮ ಅಣ್ಣ ಒಂದು ಹಿಂಡಿದ್ರೆ ನಾನೊಂದು ಹಿಂಡ್ತಿದ್ವಿ, ಹಂಚಿ ಕೊಟ್ಬಿಟ್ಟಿದ್ರು ಅಮ್ಮ. ಅಮ್ಮಂದು ಮಂಡಿ ನೋವೆಲ್ಲ ಬಂದು ಆವಾಗಲೇ ಪ್ರಾಬ್ಲಮ್ ಆಗಿ ಸರ್ಜರಿ ಆಗಿಬಿಟ್ಟಿದ್ವು. ಕೂತೆಲ್ಲ ಹಿಂಡಕ್ಕೆ ಬರೋಂಗಿಲ್ಲ ಅಂತಂದೇಳಿ ನನಗೊಂದು ಆಕಳ ಅವನಿಗೊಂದು ಆಕಳ. ಎಷ್ಟೊಂದು ವರ್ಷ ಇಷ್ಟು ಪಟ ಪಟ ಹಿಂಡ್ಬಿಡ್ತಿದ್ವಿ. ಇವತ್ತು ನಾನು ಅಣ್ಣ ಹಿಂಡ್ತೀನಿ ಅಂದಾಗ ನಾನು ಹಿಂಡ್ತೀನಿ ಹಿಂಡ್ತೀನಿ ಅಂತಂದು ಹೇಳಿ ನಾನು ಬಂದಿದ್ದೆ. ನಿನ್ನೆ ಹಾಗೆ ನಿನ್ನೆನೂ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ದೆ. ಪ್ರಾಕ್ಟೀಸ್ ಅಂದರೆ ಹಿಂದೆ ನಿನ್ನೆನೇ ಹಿಂಡಿದ್ದೆ. ಅಷ್ಟೊಂದು ರೂಢಿ ತಪ್ಪಿತ್ತಲ್ಲ ನನಗೆ, ನನಗೆ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತು ನಿನಗೆ ನನಗೆ ನಿನ್ನೆ. ಮತ್ತು ಇವತ್ತು ನಾನು ಇನ್ನೊಂದು ದಿವಸ ಹಿಂಡಬೇಕಾದ್ರೆ ನನಗೆ ಮತ್ತು ನನಗೆಲ್ಲ ಗೊತ್ತಾಯ್ತು ಹೆಂಗೆ ಏನು ಅಂತಂದು ಹೇಳಿ ಮರ್ತೋಗಿದ್ದು ಮತ್ತೆ ನೆನಪಾಯ್ತು. ಈ ಆಕಳ ನೋಡ್ರಿ, ಏನಂತಂದ್ರೆ ಮೇಕಪ್ ಬ್ರಷ್ ತಗೊಂಡು ಮೇಕಪ್ ಮಾಡ್ತಾನೇ ಇದೆ ನನಗೆ. ಅಂದರೆ ಅದು ತನ್ನ ಬಾಲ ತಗೊಂಡು ತಗೊಂಡು ಹೊಡಿತಾನೇ ಇತ್ತು. ಇಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ನನ್ನ ಮಗಳು ಹೇಳ್ತಾ ಇದ್ಲು, ಅಮ್ಮ ನೀನು ಬಾಲ ತಗೊಂಡೆಲ್ಲ ಹೊಡಿತಾ ಇದೆ ಅಂದ. ಹ್ಞೂ ನಮ್ಮ ಇದು ಮೇಕಪ್ ಬ್ರಷು ಮೇಕಪ್ ಮಾಡುತ್ತೆ ಅಂದ. ಇದೆಲ್ಲ ಮಾಡ್ಕೊಂಡು ಹೋದ್ವಿ ಅಂದ್ರೆ ನಾವು ಇಲ್ಲಿ ಗೋತ ಮತ್ತು ಸಗಣಿ ವಾಸನೆ ಎಲ್ಲ ಹೊಡಿತಾ ಇದ್ವಿ ನಾವು ಅವಾಗೆಲ್ಲ. ಇದು ನೋಡ್ರಿ, ಈ ಟೈಮಲ್ಲೆಲ್ಲ ತೊರಸ್ತು ಅಂತಂದೇಳಿ ಹೇಳ್ತಾರೆ. ನಿಮಗೆಲ್ಲ ಗೊತ್ತಿರೋದು, ಆಕಳ ಎಲ್ಲ ಕಟ್ಟದರಾಗಿದ್ರೆ ನಿಮಗೆಲ್ಲ ಗೊತ್ತಿರ್ತೈತಿ. ಅದು ಅದು ಸುಸು ಮಾಡ್ತು ಅಂತಂದ್ರೆ, ಅದು ಗೋಮೂತ್ರ ಎಲ್ಲ ಹಾಕ್ತು ಅಂತಂದ್ರೆ ಈ ಥರ ತೊರಸ್ತು ಅಂತಂದು ಹೇಳಿ ಅರ್ಥ. ನಾವು ಇದೆಲ್ಲ ಗೊತ್ತಿತ್ತು, ಬಟ್ ನಮಗೆ ಆಕಳ ಏನು ಮಾಡಿಬಿಡುತ್ತೋ ಅಂತಂದೇಳಿ ತುಂಬ ದಿನ ಆಯ್ತಲ್ಲ, ನನಗೊಂದು ಸ್ವಲ್ಪ ಭಯ ಇತ್ತು. ಅಣ್ಣ ಹೇಳ್ತಿದ್ದ, ಈ ಕಡೆ ಅದ್ರ ಮುಖದ ಕಡೆ ಕೂತ್ಕೊಂಡು ನೀನು ಮಾಡು ಅಂತಂದು ಹೇಳಿ. ಅಲ್ಲಿ ಏನು ಅದು ಗುದ್ದು ಬಿಟ್ರೆ ಅಂತಂದೇಳಿ ಹೆದರಿಕೆ. ತುಂಬ ದಿನ ಆಗೈತಲ್ಲ ನಾವೆಲ್ಲ ಈ ಆಕಳ ಗೀಕಳ ಎಲ್ಲ ಮುಟ್ಟೋದು ಕಟ್ಟೋದು ಅವಕ್ಕೆ ಮೇವು ಹಾಕೋದು ಅದೆಲ್ಲ ಮರ್ತು ಬಿಟ್ಟಿದ್ದೇವಲ್ಲ. ಅದಕ್ಕೆ ಏನು ಮಾಡಲ್ಲ, ನೀನು ಸುಮ್ಮನೆ ಹಾಲು ಕರಿ, ಕ್ಲೀನಾಗಿ ತೊಳ್ಕೊ, ಅದು ಅದಕ್ಕೆಲ್ಲ ಸಗಣಿ ಹತ್ತಿರ್ತೈತಿ ಅಂತಂದು ಹೇಳಿ ಅವ್ನು ನನ್ನ ಕಡೆಯಿಂದ ಎಲ್ಲ ಗೈಡ್ ಮಾಡ್ತಾ ಇದ್ದ.
ಇದೆಲ್ಲ ಕ್ಲೀನಾಗಿ ವಾಶ್ ಮಾಡಿದ ಮೇಲೆ.
ಈಗ ಆ್ಯಕ್ಚುಲಿ ಇದಕ್ಕೆ ಇಲ್ಲಿ ಹರಳೆಣ್ಣೆನೆಲ್ಲ ಹಚ್ಚಬೇಕು. ಹರಳೆಣ್ಣೆ ಅಥವಾ ತಿಕ್ನೆಸ್ ಜಾಸ್ತಿ ಇರಬೇಕು ಆಯಿಲ್. ಅಂದ್ರೆ ಅದು ಹಚ್ಚಿದ್ರೆ ನಾವಿಲ್ಲಿ ಜಗ್ಬೇಕಾದ್ರೆ, ಇದು ಮಲೆ ಜಗ್ಬೇಕಾದ್ರೆ ಅದು ನೀಟಾಗಿ ಬರಬೇಕು ಅಂತಂದರೆ ಜಾರಬೇಕು. ಅದಕ್ಕೆ ಇಲ್ಲೆಲ್ಲ ಹರಳೆಣ್ಣೆ ಎಲ್ಲ ಇಟ್ಟಿದ್ರು ಇವರು. ನಾ ಇದಕ್ಕೆಲ್ಲ ಹಚ್ಕೊಂಡು ಅಪ್ಲೈ ಮಾಡಿಕೊಂಡು ಹಾಲು ಕರಿಯೋಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೆ. ಈ ಆಕಳು ನೋಡಿದ್ರೆ, ಈ ಹಿಂಡೋದನ್ನೆಲ್ಲ ನೋಡಿದ್ರೆ ನನಗೊಂದು ನೆನಪಾಗುತ್ತೆ. ಅದು ಒಂದು ಪದ್ಯ ಇತ್ತಲ್ಲ, ನೀನು ಯಾರಿಗಾದೆಯೋ ಎಲೆ ಮಾನವ, ಇಟ್ಟರೆ ಸಗಣಿಯಾದೆ ತಟ್ಟಿದರೆ ಕುಳ್ಳಾದೆ ಅಂತಂದು ಹೇಳಿ ಒಂದು ಪದ್ಯ ಇತ್ತು. ನಿಮಗೆಲ್ಲ ಗೊತ್ತಿದ್ರೆ ಅದು ಕಮೆಂಟ್ ಮಾಡ್ಬೋದು. ಏನಂತಂದ್ರೆ ನನಗೆ ಅದೆಲ್ಲ ನೆನಪಂತು. ನಂಗೆ ನಿಜವಾಗ್ಲೂ ನಾವು ಮಾನವರು ಮಾತ್ರ ಏನೂ ಆಗಿಲ್ಲ. ಈ ಹಸುಗಳು ನಮಗೆಲ್ಲ ಇಷ್ಟೊಂದು ಹಾಲು ಕೊಟ್ಟು ಮತ್ತು ಹಾಲಿನ ಉತ್ಪನ್ನಗಳನ್ನೆಲ್ಲ ನಾವು ರೆಡಿ ಮಾಡ್ಕೋತೇವೆ. ಹಾಗೆ ಅದು ಸಗಣಿ ಹಾಕಿದ್ರೆ ಕೂಡ ಸಗಣಿ ಗೊಬ್ಬರ ಆಗುತ್ತೆ. ಬೇಡಪ್ಪ ಅಂತಂದೇಳಿ ನಾವು ತಟ್ಟಿದ್ರೆ ಕುಳ್ಳಾಗುತ್ತೆ, ಒಲೆಯವರೆಗೆ ಅಂತ ಆಗುತ್ತೆ. ಇವು ಇಷ್ಟೊಂದು ಪಾಪ ಈ ಪ್ರಾಣಿಗಳಿಂದ ನಾವೆಲ್ಲ ಎಷ್ಟೊಂದು ಯೂಸ್ ತಗೊತೇವಲ್ಲ. ಈ ಅದಕ್ಕೆ ಇದಕ್ಕೆ ಗೋಮಾತ್ ಗೋಮಾತ ಗೋಮಾತಾ ಅಂತಂದು ಹೇಳ್ತಾರೆ ಅಂತಂದು, ಕಾಮಧೇನು ಅಂತಂದು ಹೇಳ್ತಾರೆ. ಕಾಮಧೇನು ಅಂತ ಒಂದು ಒಳ್ಳೆ ವರ್ಡ್ ಇದಕ್ಕೆ ಇದಕ್ಕಾಗಿನೇ ಕೊಟ್ಟಿದ್ದಾರೆ ಅಂತಂದು ಹೇಳಿ ನನಗೆ ಅನ್ಸುತ್ತೆ. ನಾವು ಚಿಕ್ಕರಿರ್ಬೇಕಾದ್ರೆ ಕೊಳಗ ಚರಗಿ ಎಲ್ಲ ಕೈಯಲ್ಲಿ ಹಿಡ್ಕೊಂಬಿಟ್ಟು ಹಿಂಡ್ತಿದ್ವಿ. ಇದನ್ನು ಇಲ್ಲೇ ಇಟ್ಬಿಟ್ಟು ಹಿಂಡು ಅಂತ ಹೇಳ್ತಿದ್ದ ಅಣ್ಣ. ನನಗೆ ಭಯ ಆಗೋದು, ಅದೆಲ್ಲಿ ಕಾಲು ಬಡಿಸ್ಬಿಟ್ಟು ಎಲ್ಲಿ ಕೆಡುತ್ತೋ ಒದದ್ ಬಿಡ್ತತ್ತೋ ಅಂತಂದು ಹೇಳಿ. ಅಣ್ಣ ಏನೂ ಆಗಲ್ಲ ತಗೋ, ಹಿಂಡು, ಹಿಂಗೆ ಹಿಂಡ್ಬೋದು ಅಂದು. ನಾನು ಎರಡು ಕೈಲೇ ಹಿಂಡಾಕ ಟ್ರೈ ಮಾಡಿದೆ, ನನಗೆಲ್ಲ ರೂಢಿ ತಪ್ಪಿಟ್ಟತಿ. ಸರಿ ಒಂದೇ ಕೈಲೇ ಹಿಂಡು ಅಂತಂದು ಬೇರೆ ಹೇಳ್ತಾ ಇದ್ದ. ನಿಜವಾಗ್ಲೂ ನಾವು ಕೈಯಲ್ಲಿ ಹಿಂಡೋದಕ್ಕೂ ಈ ಥರ ಹಿಂಡ್ ಇಟ್ಟು ಹಿಂಡೋದಕ್ಕೂ ಭಾಳ ಡಿಫ್ರೆನ್ಸ್ ಅಂತ ಅನ್ನಿಸ್ತು ನನಗೆ. ನೀವೆಲ್ಲ ಹಾಲು ಯಾರ್ಯಾರು ಕರೆದಿದ್ದೀರಾ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ.
ಆಲ್ಮೋಸ್ಟು ಎಲ್ಲ ಪ್ರಾಣಿಗಳಿಂದ ಯಾವುದಾದ್ರೂ ಒಂದು ಒಳ್ಳೆ ಯೂಸು ಅಥವಾ ಒಂದು ಉಪಯೋಗ ಇದ್ದೇ ಇರುತ್ತೆ, ನಮ್ಮ ಮನುಷ್ಯರಿಂದನೇ ಇಲ್ಲ. ಅದಕ್ಕೆ ನಾನು ಇದ್ರ ಮೂಲಕ ನಾನೇನು ಕೇಳ್ಕೊಳ್ಳೋದು ಅಂತಂದ್ರೆ, ನಾವು ಮನುಷ್ಯರು ಅಟ್ಲೀಸ್ಟ್ ಇರೋವರೆಗೂ ಚೆನ್ನಾಗಿದ್ದು ಯಾರಾದ್ರು ಒಂದು ಒಂದು ಸಹಾಯ ಮಾಡ್ಕೊಂಡಾದ್ರೂ ಇರೋಣ ಅಂತಂದು ಹೇಳಿ ಹೇಳೋದು. ನಮ್ಮಿಂದ ಏನೂ ಸಾಧ್ಯ ಇಲ್ಲ, ಏನೂ ಕೊಡೋಕೆ ಸಾಧ್ಯ ಇಲ್ಲ ಅಂದಮೇಲೆ ಅಟ್ಲೀಸ್ಟ್ ಇರೋವರೆಗೂ ಈ ಒಳ್ಳೆಯರಪ್ಪ ಇವರು ಒಳ್ಳೇದು ಮಾಡಿದ್ರಪ್ಪ ಅಂತಂದು ಹೇಳಿ ಅನ್ಕೋಬೇಕು. ಇದು ಅದ್ರದ್ದು ಕರು. ಮತ್ತು ನಾವು ಎಷ್ಟು ಸ್ವಾರ್ಥಿಗಳು ಅಂತಂದರೆ ಆ ಕರುಗೂ ಕೂಡ ನಮ್ಮ ಹಾಲು ಬಿಡ್ದೇ ನಾವೇ ನಾವೇ ತೊಗೊಂಡು ಬಿಡ್ತೇವೆ. ಅವಕ್ಕೆ ಎಷ್ಟು ಧಾರಾಳತೆ ಇರ್ತದೆ ನೋಡು. ಅದೇ ನಾವು ಬಾಯಿ ಬರುತ್ತೆ ನಮಗೆ, ನಾವೆಲ್ಲ ಕೇಳ್ಕೊಂಬಿಟ್ಟು ನಮ್ಮ ಕರುಗಿಲ್ದೇ ನಿಮಗೆ ಕೊಡೋದ ಅಂತಿದ್ವಿ ನಾವು ಮನುಷ್ಯರಾಗಿದ್ರೆ. ಆದರೆ ಪಾಪ ಅವು ಎಷ್ಟು ಧಾರಾಳತೆ ಇದೆ ಅವಕ್ಕೆ, ಅವು ಏನು ಹಿಂಸೆ ಮಾಡೋಂಗಿಲ್ಲ, ಏನೂ ಇಲ್ಲ ನೋಡಿರಿ. ನಮಗೆ ನಮಗೆಲ್ಲ ಕೊಟ್ಬಿಟ್ಟು ಅವು ಆರಾಮಾಗಿ ಇರ್ತಾವು ಪಾಪ. ಹಾಲು ಕರೆಯೋದು ಆಯ್ತು. ನಾನು ಟೋಟಲಿ ಒಂದು ಒಂದು ಒಂದೂವರೆ ಲೀಟ್ರ್ವರೆಗೂ ಹಾಲು ಕರೆದೆ, ಒಂದೂವರೆ ಎರಡು ಆಗ್ಬೋದು ಮೋಸ್ಟ್ಲಿ, ಅಷ್ಟೆಲ್ಲ ಕರೆದೆ. ನಾನು ಹಿಂದಿನ ದಿವಸನೂ ಕರೆದಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ನಾನು ವಿಡಿಯೋ ತೋರಿಸ್ತಾ ಇದ್ದೆ. ಇಷ್ಟು ಫ್ರೆಶ್ ಹಾಲು ಹಾಲನ್ನು ನಾನು ನೋಡಿಬಿಟ್ಟು ನಮಗೆ ತುಂಬ ಖುಷಿ ಆಯಿತು. ನಾವೆಲ್ಲ ಸಿಟಿ ಒಳಗೆ ಪಾಕೆಟ್ ಹಾಲೆಲ್ಲ ಕುಡಿಯೋದು, ಪಾಕೆಟ್ ಹಾಲು ಗಟ್ಟಿ ಇರ್ತವು, ಈ ಒಳಕಿರ್ತವು. ಚಹಾ ಮಾಡ್ದಾಗ ಕಿರಿಕಿರಿನ ಮಾಡ್ತೇವೆ ನಾವು, ಇವ್ರ ಮನ್ಯಾಗೆ ಚೆನ್ನಾಗಿ ಮಾಡಲ್ಲ ನೀವು ಚಹಾ ಅಂತಂದೇಳಿ. ಬಟ್ ಇಲ್ಲಿ ನಮ್ಮ ಮುಂದೆ ನಾವು ಹಿಂಡ್ಕೊಂಡು ಕಲಬೆರಕೆ ಇಲ್ದೇ ನಾವು ಕುಡಿತೇವಲ್ಲ, ಇದರಷ್ಟು ಚೆನ್ನಾಗಿ ಇರೋದು, ನಮಗೆ ಇಷ್ಟು ಫ್ರೆಶ್ ಆಗಿರೋದು, ಇಷ್ಟು ವಿಟಮಿನ್ಸ್ ಇರೋದು ಎಲ್ಲಿ ಸಿಗಬೇಕು? ಪಾಕೆಟ್ ಹಾಲೆಲ್ಲ ರೆಡಿಯಾಗಿ ಅದು ಏನೇನು ಹಾಕಿರ್ತಾರೋ ಏನು ಮಾಡಿರ್ತಾರೋ ಗೊತ್ತಿಲ್ಲ, ಬಾಯಿಗೆ ಮಾತ್ರ ಟೇಸ್ಟ್ ಕೊಡ್ತದೆ ಅದು ಅಷ್ಟೇ ಚಹಾ ಮಾಡಿದಾಗ ಹಾಲು. ಹಾಗೆ ಅಂದ್ಕೊಂಡು ನಾನು ಬೇಜಾರು ಮಾಡಿಕೊಂಡೆ. ಇದು ಈ ಥರದ್ದೆಲ್ಲ ಫ್ರೆಶ್ ಆಗಿ ಅಥವಾ ನ್ಯಾಚುರಲಾಗಿ ಸಿಗೋದು ಉಣ್ಬೇಕಂದ್ರೆ ಪುಣ್ಯ ಮಾಡಿರಬೇಕು ಅಂತ ಅಂದ್ಕೊಂಡೆ. ಇಲ್ಲಿ ಹಿಂದಿನ ದಿವಸ ನಾನು ಎರಡು ಕೈಲೇ ಹಿಂಡ್ತಿದ್ದೆ, ನಾನು ಸ್ಲೋ ಆಗಿ ಹಿಂಡ್ತಿದ್ದೆ ನೋಡಿರಿ. ಎರಡು ಕೈಲೇ ಆಗಿದ್ಕೋ ಅಥವಾ ತುಂಬ ದಿನ ಆಗಿದ್ಕೋ ನಾವು ಬಿಟ್ಟು ನನಗಿಲ್ಲಿ ಅಭ್ಯಾಸ ತಪ್ಪು ಹೋಗಿತ್ತು. ನನಗೆ ಬೇಗ ಬೇಗ ಹಿಂಡಾಕೆ ಬರ್ತಿರ್ಲಿಲ್ಲ. ಆಮೇಲೆ ಆಮೇಲೆ ನಾನು ಒಂದೇ ಕೈಲೇ ಹಿಂಡಿದ ಮೇಲೇ ನನಗೊಂದು ಸ್ವಲ್ಪ ಪ್ರಾಕ್ಟೀಸ್ ಅನ್ನಿಸ್ತದ್ದು. ಯಾಕೋ ನನಗೆ ಬ್ಯಾಲೆನ್ಸ್ ತಪ್ಪು ಹೋಗಿತ್ತು, ತುಂಬ ವರ್ಷಗಳಾಯಿತು. ಪಿ ಯು ಸಿ ಇದ್ದಾಗ ಅಥವಾ ಎಸ್ ಎಸ್ ಎಲ್ ಸಿ ಇದ್ದಾಗ ಹಿಂಡಿದ್ದು. ಹಾಗೆ ಮತ್ತು ಇಲ್ಲಿ ಮನೆಯೊಳಗೆ ಟಿ ವಿ ನೋಡ್ತಾ ನಾವೇನು ಮಾಡ್ತಿದ್ವಿ ಅಂದರೆ, ಯಾವ್ಯಾವುದು ಚಿಕ್ಕರಿದ್ದಾಗೆಲ್ಲ ಮಕ್ಕಳು ಮಾಡಿದ್ದು ನಾವು ಮಾಡಿದ್ದು ಎಲ್ಲ ತೆಗೆದ್ಬಿಟ್ಟು ಇಲ್ಲೆಲ್ಲ ನಗಾಡ್ತಾ ಸಿಕ್ಕಾಪಟ್ಟೆ ಕೇಕಿ ಹೊಡಿತಾ ಇದ್ವಿ. ತವ್ರ ಮನೆ ಅಂದರೆ ಒಂದು ಸಿರಿನೇ, ಒಂದು ಖುಷಿನೇ ಅಲ್ಲ. ಏನೇನೋ ಹಳೇದೆಲ್ಲ ಮಾತಾಡೋದು, ಮಕ್ಕಳಿಗೆಲ್ಲ ಹೇಳೋದು, ನಗೋದು. ಹಾಗೆ ಮತ್ತು ಇಲ್ಲಿ ಅತ್ತಿಗೆ ರೊಟ್ಟಿ ಮಾಡ್ತಾಯಿದ್ರು. ಇದು ರೊಟ್ಟಿನ ಆ್ಯಕ್ಚುಲಿ ಒಲೇಲಿ ಮಾಡ್ತಾ ಇದ್ದಾರೆ ಅಂತಂದು ಹೇಳಿ ಬಂದೆ ನಾನು. ಇದು ಏನೋ ಬೆಂಡಿಂದು ಎಲೆಕ್ಟ್ರಿಕಲ್ ಚಾರ್ಜ್ ಅಂತ ಇದು ಚಾರ್ಜ್ ಮಾಡಿಟ್ಬಿಟ್ರೆ ಅಲ್ಲಿ ಒಳಗಡೆ ಒಂದು ಆ್ಯಕ್ಚುಲಿ ಪ್ಯಾನ್ ಇರುತ್ತೆ. ಅದು ಪ್ಯಾನ್ ತಿರುಗೋದ್ರಿಂದ ಇಲ್ಲಿ ಬೆಂಕಿ ಹಚ್ಚಿದ ಮೇಲೆ ಅದು ಅದಕ್ಕೆ ಗಾಳಿ ಬಂದುಬಿಟ್ಟು ಆಕ್ಸಿಜನ್ ಬಂದುಬಿಟ್ಟು ಚೆನ್ನಾಗಿ ಉರಿತೈತಿ. ಇವರು ಗೋವಿನ ಜೋಳದ ಬೆಂಡನ್ನು ಹಾಕಿಬಿಟ್ಟು ಅದನ್ನು ಅದು ಮಾಡ್ತಾ ಇದ್ದಾರೆ. ನಿಮಗೆ ಯಾರಿಗಾದ್ರೂ ಈ ಥರದ್ದು ಉಪಯೋಗ ಆಗ್ಬೋದು. ಇದು ತುಂಬ ಈಜಿ, ಚೆನ್ನಾಗಿ ಬರ್ತೈತಿ ರೊಟ್ಟಿ ಎಲ್ಲ ಅಂತ ಹೇಳ್ತಾ ಇದ್ದಾರೆ ಅತ್ತಿಗೆ. ಮತ್ತು ಇದು ನೋಡಿರಿ, ಇಲ್ಲಿ ಸ್ವಿಚ್ ಇದೆ ಅಲ್ಲ, ಸ್ವಿಚ್ ಆನ್ ಆ್ಯಂಡ್ ಆಫ್ ಇದೆ ಅದರಲ್ಲಿ. ಅದು ಸ್ವಿಚ್ ಆ್ಯಕ್ಚುಲಿ ಚಾರ್ಜ್ ಹಾಕಿದಾಗ ಇದನ್ನು ಏನೋ ಇದು ತಿರುಗಿಸೋದು, ಇದಕ್ಕೂ ಗ್ಯಾಸ್ ಟೈಪ್ನೇ ಈ ಜೋರು ಅಥವಾ ಸಣ್ಣ ಏನೋ ಇಟ್ಕೋಬೋದು ಅಂತಲೇ ಹೇಳ್ತಾಯಿದ್ರು. ಇಲ್ಲಿ ಪಕ್ಕದಲ್ಲಿ ಬೆಂಡ್ ಇಟ್ಕೊಂಡಿದ್ರಲ್ಲ ಅದು. ಮತ್ತು ನಾವು ಇಲ್ಲೆಲ್ಲ ಅಮ್ಮ ನಾವೆಲ್ಲ ಮಾತಾಡಿದ್ವಲ್ಲ, ಅಮ್ಮನ ಜೊತೆಗೆ ಮಾತಾಡೋದು, ಅಮ್ಮನ ಜೊತೆಗೆ ಕೂಡೋದು ಅಂತಂದರೆ ಒಂದು ದೊಡ್ಡ ಖುಷಿ. ಹಂಗೆ ಅವರು ನಿನಗೇನು ಮಾಡಿಕೊಡ್ಲಪ್ಪ ನಾನು, ನೀನು ಊರಿಗೆ ಬಂದಿದ್ದೀಯಾ, ಏನೇನು ತಿಂತೀಯಾ, ಏನೇನು ಸ್ಪೆಷಲ್ಲು ಅಂತಂದೇ ಕೇಳ್ತಿರ್ತಾರೆ. ಅವ್ರಿಗೂ ಮಕ್ಕಳು ಹೋಗಿದ್ದಾರೆ ಅಂತಂದರೆ ಅವ್ರಿಗೂ ಏನೋ ಒಂದು ಖುಷಿ. ನಾನು ನನಗೆ ಸುರುಳಿ ಹೋಳಿಗೆ, ನನ್ನ ಮಗಳಿಗೆ ಸುರುಳಿ ಹೋಳಿಗೆ ಇಷ್ಟ ಅಂತಂದು ಹೇಳಿ ಸುರುಳಿ ಹೋಳಿಗೆ ಮಾಡ್ಕೊಡ್ತೇನೆ ಅಂತಂದು ಹೇಳಿ ಅವರು ಸುರುಳಿ ಸುರುಳಿ ಹೋಳಿಗೆ ಮಾಡಿಕೊಡ್ತಾಯಿದ್ರು. ಇದು ಕರ್ದು ಕರ್ದು ಸುರುಳಿಗೆ ಹೋಳ್ಗೆ. ಇದು ಪುಟಾಣಿ ಹಿಟ್ಟು ಮತ್ತು ಬೆಲ್ಲನ ಹಾಕಿಬಿಟ್ಟು ಅದು ಕೊಬ್ಬರಿ ಅದೆಲ್ಲ ಹಾಕಿ ಅದನ್ನು ಎಲೆ ಕರೆದ್ಬಿಟ್ಟು ಅದು ಬಿಸಿ ಇದ್ದಾಗಲೇ ಆ ಪೌಡ್ರನ್ನ ಅದಕ್ಕೆ ಹಾಕಿಬಿಟ್ಟು ಈ ಥರ ಸುತ್ತಾರೆ. ಅವ್ರಿಗೆ ಖುಷಿ, ನಾವು ಬಂದಿದ್ದಕ್ಕೆ ಮತ್ತು ಮೊಮ್ಮಗಳು ಬಂದಿದ್ದಾಳೆ ಅಂತಂದು ಹೇಳಿ, ಮೊಮ್ಮಗಳಿಗೆ ಇಷ್ಟಪಡ್ತಾಳೆ ಅಂತಂದು ಹೇಳಿ ಇದನ್ನೆಲ್ಲ ಅವರು ಮಾಡಿಕೊಡ್ತಾಯಿದ್ರು.
ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮ ಮನೆ ಹತ್ರ ಒಂದು ದೇವಸ್ಥಾನ ಇತ್ತು, ಮುಕ್ಕಣ್ಣೇಶ್ವರ ಅಂತ. ಅದ್ರ ಜಾತ್ರೆಗೆ ಇದನ್ನೆಲ್ಲ ಮಾಡ್ತಾಯಿದ್ರಮ್ಮ, ಅದೆಲ್ಲ ನೆನಪು ಬಂತು. ಆದರೂ ಅದು ಏನೇ ಇರಲಿ, ಎಲ್ಲರಿಗೂ ಅಮ್ಮಂದು ಕೈ ರುಚಿ ಅಂದರೆ ಇಷ್ಟ. ನನಗಂತೂ ಇಷ್ಟ, ನಿಮಗೂ ಹಾಗೇನಾ? ನನಗಂತೂ ಎಲ್ಲರಿಗೂ ಅಮ್ಮಂದು ಕೈ ರುಚಿ ಅಂದರೆ ಇಷ್ಟ ಅಂತಂದು ಹೇಳಿ ಗೊತ್ತು. ಹಾಗೆ ಮತ್ತೆ ನಮ್ಮದು ಎಲ್ಲ ಗ ಪಂಟ್ ಮಾಡೋದು ಮತ್ತು ಗಲಾಟೆ ಮಾಡೋದು ಅದೆಲ್ಲ ಹೋಗಿರಲಿಲ್ಲ. ಈಗೆಲ್ಲ ಸೇರಿದ್ದೇವೆ ಅಂತಂದು ಹೇಳಿ ಮದುವೆ ಕ್ಯಾಸೆಟೆಲ್ಲ ಹಾಕ್ಕೊಂಡು ಅದ್ರಾಗೆ ಇರೋರ ಬಗ್ಗೆ ಕಾಲು ಎಳೀತಾ ಇಲ್ದರ್ ಬನ್ ಇಲ್ದರ್ನೆಲ್ಲ ನೆನೆಸ್ಕೋತಾ ನಾವು ಕೂತಿದ್ವಿ. ಹಾಂ, ಇದ್ದರಿಗೆ ಹಾಗೆ ಹಾಗಿದ್ರಿ ಹೀಗಿದ್ರಿ ಅಂತಂದು ಹೇಳಿ ಕಮೆಂಟ್ ಮಾಡ್ತಾ ಮತ್ತು ಇಲ್ದರ್ನ ಮಿಸ್ ಮಾಡ್ಕೋತಾ ಇದ್ವಿ. ಆಮೇಲೆ ಮತ್ತೆ ತಿರುಗಿ ಮರುದಿವಸ ಬೆಳಿಗ್ಗೆ ನಾವೆಲ್ಲ ಬಂದಿದ್ದೇವೆ ಅಂತಂದು ಹೇಳಿ ಮನೆ ಪಕ್ಕನೇ ಮನೆ ಹತ್ರನೇ ಈ ತೆಂಗಿನ ಗಿಡ ಎಲ್ಲ ಹಾಕಿದ್ದಾರೆ. ಎಳ್ನೀರೆಲ್ಲ ಆಗಿತ್ತು. ಬೆಳಿ ಬೆಳಿಗ್ಗೆನೇ ಎಳ್ನೀರು ಕುಡಿದ್ರಾಯ್ತು, ಎಳ್ನೀರು ಕುಡಿತೀರಿ ನೀವು, ಕುಡೀರಿ ನೀವು, ನೀವು ಕೊಂಡು ಕುಡಿಯೋದಕ್ಕೂ ಇಲ್ಲಿ ಈ ಥರ ಕುಡಿಯೋದಕ್ಕೂ ಅಂತಂದು ಹೇಳಿ ಅಣ್ಣ ಎಲ್ಲ ಬಿಡಿಸ್ಕೊಡ್ತಾ ಇದ್ದ. ಅದನ್ನು ತಗೊಂಡು ಬಿಡ್ತಾ ಇರ್ಬೇಕಾದ್ರೆ ಅದು ಕಾಯಿ ಆ ಕಡೆ ಈ ಕಡೆ ಬೀಳ್ತಾ ಇದ್ವು. ಇದು ಒಂದು ಸ್ವಲ್ಪ ನೀರು ಬಿದ್ದೇ ಹೋಯಿತು. ಓಡ್ಕೊಂಡು ಹೋಗಿ ಪಾಪ ತಗೊಂಬಂದ ಅವನು. ನನಗೆ ಗೊತ್ತಿರೋ ಹಾಗೆ ಕಲಬೆರಕೆ ಇಲ್ಲದೇ ಇರೋದು ಅಂತಂದರೆ ಇದೊಂದೇ ಕಲ್ಪವೃಕ್ಷ. ಅದಕ್ಕೆ ಅಂತ ಒಳ್ಳೆ ಗುಡ್ ನೇಮ್ ಇದೆ ಅಂತಂದೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನೀವೆಲ್ಲ ಯಾರ್ಯಾರು ತವ್ರ ಮನೆಗೆಲ್ಲ ಹೋಗಿದ್ದೀರಿ ರಜಕ್ಕೆ, ತವ್ರ ಮನೇಲಿ ಏನೇನು ಮಾಡಿದ್ದೀರಿ ಅಂತಂದು ಹೇಳಿ ನನ್ನ ಕಡೆ ಎಲ್ಲ ಶೇರ್ ಮಾಡಿ, ನನ್ನ ಕಡೆ ಕಮೆಂಟ್ ಮಾಡಿ. ಹಾಗೆ ನಾನೆಲ್ಲ ಇದು ಮಾಡಿದ ವಿಡಿಯೋ, ನಾ ತವ್ರ ಮನೇಲಿ ಕಳೆದ ಕ್ಷಣಗಳು ಹೇಗಿತ್ತು ಅಂತಂದು ಹೇಳಿ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೇಗಿತ್ತು ಅಂತಂದು ಹೇಳಿ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನು ಅಂದ್ಕೊಂಡಿದ್ದೇನಪ್ಪ ಅಂತಂದರೆ ಈ ಥರ ತವ್ರ ಮನೆಗೆ ಹೋಗಿಬಿಟ್ಟು
ಕಳೆದದ್ದು ಸಮಯಕ್ಕೆ, ಕಳೆದ ಕ್ಷಣಗಳಿಗೆ ನಾನು ಏನಂತಂದರೆ ಇದಕ್ಕೆ ನಾನು ತವ್ರ ಮನೆ ಸಿರಿ ಅಂತ ಹೇಳ್ತೀನಿ. ಈ ಟೈಮ್ ಕಳೆಯೋದಕ್ಕೆ ಒಂದು ಅವಕಾಶ ಸಿಕ್ಕತ್ತಲ್ಲ, ಅದೇ ನನಗೆ ಸಿಕ್ಕಿದ್ದು ಆ ಟೈಮು, ಅದನ್ನೇ ನಾನು ಉಡುಗೊರೆ ಅಂತ ಅಂದ್ಕೊಂಡಿದ್ದೀನಿ. ನೀವು ನಿಮಗೆಲ್ಲ ತವ್ರ ಮನೇಲಿ ಏನು ಸಿಕ್ಕರೆ ಅಥವಾ ಏನಿದ್ರೆ ತವ್ರ ಮನೆ ಸಿರಿ ಅಂತೀರಿ ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ಶರಣು ಶರಣಾರ್ಥಿಗಳು.